ಜುಮಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಮೆದುಳು ಜ್ವರ ನಿಯಂತ್ರಣ ಮುಂಜಾಗ್ರತಾ ಕಾರ್ಯಾಗಾರ ನಡೆಸಲಾಯಿತು. ಕುಷ್ಟಗಿ ತಾಲೂಕಿನ ಜುಮಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಮೆದುಳು ಜ್ವರ ನಿಯಂತ್ರಣ ಮುಂಜಾಗ್ರತಾ ಕಾರ್ಯಾಗಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಾಗಾರದ ಆಯೋಜಕರಾದ ಚಿದಂಬರಂ ಜೋಶಿಯವರು ಸಂಪೂರ್ಣವಾಗಿ ಸಾರ್ವಜನಿಕರಿಗೆ, ಜನಪ್ರತಿನಿಧಿಗಳಿಗೆ ವಿವರವಾಗಿ ಈ ರೋಗದ ಸಂಪೂರ್ಣ ಜಾಗೃತಿ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಕಾರ್ಯದರ್ಶಿಯಾದ ಗುರಪ್ಪ ನಾಯಕ, ಮಲೇರಿಯಾ ತಾಂತ್ರಿಕ ಸಹಾಯಕ ಪ್ರಕಾಶ ಸರ್, ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ಶಿಕ್ಷಕ ಶಿಕ್ಷಕಿಯರು ಮತ್ತು ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಿರೂಪಣೆಯನ್ನು ಜಗನ್ನಾಥ ನಿರೂಪಿಸಿದರು. ವರದಿ ಅಮಜಪ್ಪ ಜುಮಾಲಪುರ, ಪತ್ರಕರ್ತರು.
ಶಾಲಾ ಶಿಕ್ಷಕರಿಗೆ ಮತ್ತು ಗ್ರಾಮದ ಗುರು ಹಿರಿಯರಿಗೆ, ಸಿಬ್ಬಂದಿ ವರ್ಗದವರಿಗೆ ಮತ್ತು ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಯಾಕೆ ಈ ಜುಮ್ಲಾಪುರದಲ್ಲಿ ಇಟ್ಕೊಂಡಿವಪ್ಪ ಅಂತಂದ್ರೆ, ಈಗ ಕಳೆದ ಒಂದು 7-8 ತಿಂಗಳ ಹಿಂದೆ 2024ರಲ್ಲಿ ಇದೇ ಒಂದು ಗ್ರಾಮದಲ್ಲಿ ಒಂದು ಮೆದುಳು ಜ್ವರ ಪ್ರಕರಣ ಕಂಡು ಬಂದ ಪ್ರಯುಕ್ತ ಈಗ ನಮ್ಮ ಕುಷ್ಟಗಿಯಲ್ಲಿ ಎರಡೇ ಎರಡು ಕೇಸ್, ಒಂದು ಚಳಗೇರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಗ್ರಾಮದಲ್ಲಿ ಮತ್ತು ಈ ಒಂದು ಜುಮ್ಲಾಪುರ ಗ್ರಾಮದಲ್ಲಿ ಒಂದು ಮೆದುಳು ಜ್ವರ ಪ್ರಕರಣಗಳು ಕಂಡು ಬಂದ ಪ್ರಯುಕ್ತ ಅದರ
ಒಂದು ಮೆದುಳು ಜ್ವರ ಸಾಮಾನ್ಯವಾಗಿ ಜಪಾನೀಸ್ ಎನ್ಸೆಫಲೈಟಿಸ್ ಅಂತ ನಾವು ಕರಿತೀವಿ. ಆ ಒಂದು ಪ್ರಕರಣ ಏನಾಗಿತ್ತು ಅಂತಂದ್ರೆ ಕಳೆದ ವರ್ಷ ಜುಲೈ ತಿಂಗಳದಾಗ ಏನಾಗಿತ್ತು ಅಂದ್ರೆ ಅದಕ್ಕೆ ಜ್ವರ ಅಂತ ಬಂದಿತ್ತು. ನಾವು ಅದಕ್ಕೆ ಸ್ಯಾಂಪಲ್ ಅನ್ನು ಕಳಿಸಿದಾಗ ಫಸ್ಟ್ ಟೈಮ್ ವರದಿ ಬಂತು, ಅದು ಮೆದುಳು ಜ್ವರ ಬಳಲ್ತಿದೆ ಅಂತ ಗೊತ್ತಾಯ್ತು ಅಂತ. ಸೊ ಇಲ್ಲಿ ಕಾರ್ಯಕ್ರಮ ಉದ್ದೇಶ ಏನಪ್ಪಾ ಇಷ್ಟೇ ನಾವು ತಿಳ್ಕೊಬೇಕಂತಂದ್ರೆ ಒಟ್ಟಾರೆಗೆ ಸೊಳ್ಳೆಯಿಂದ ಬರುವಂತ ರೋಗಗಳು, ನಮ್ಮದು ಒಂದೇ ಮೆದುಳು ಜ್ವರ ಅಂತೇನಿಲ್ಲ, ಸೊಳ್ಳೆಯಿಂದ ಬರುವಂತ ರೋಗಗಳ ಬಗ್ಗೆ ನಾವು ತಿಳ್ಕೊಬೇಕಾಗಿದೆ ಅಂತೇಳಿ. ಈಗ ಸೊಳ್ಳೆ ನಾವು ತಗೊಂಡೇವಂತಂದ್ರೆ ಸುಮಾರು ಒಂದು 3,500 ಜಾತಿ ಸೊಳ್ಳೆಗಳು ನಮ್ಮ ಸುತ್ತಮುತ್ತ ಇರ್ತವೆ. ಎಲ್ಲಾ ಸೊಳ್ಳೆ ಕಚ್ಚುವಿಕೆ ನಮ್ಗೆ ಯಾವ್ದು ಕೈಲಿ ಬರಲ್ಲ. ಆದ್ರೆ ಅದರಲ್ಲಿರುವಂತ ಕೆಲವೊಂದು ವಿರಳಕ್ಕೆ ಸೊಳ್ಳೆಗಳು ಮಾತ್ರ ಒಂದು 3 ಸೊಳ್ಳೆಗಳಿಂದ ನಮ್ಗೆ ಕಡಿತದಿಂದ ನಮ್ಗೆ ಒಂದು 5-6 ಕಾಯಿಲೆಗಳು ಬರ್ತವೆ. ಸೊ ಅಲ್ಲಿ ಒಂದು ಹೇಳ್ಬೇಕಂತಂದ್ರೆ ನಾವು ಮಲೇರಿಯಾ ಅಂತ ಎಲ್ಲರೂ ಕೇಳಿದ್ರಿ, ಎಷ್ಟು ಒಂದು ಹಾವಳಿ ಇತ್ತು ಒಂದು 4-5 ವರ್ಷ ಹಿಂದೆ. ಆದ್ರೆ ಈಗ ಅದು ಕ್ರಮೇಣವಾಗಿ ಏನಾಗಿದೆ ಅಂತಂದ್ರೆ ಅದು ಕಡಿಮೆ ಆಗಿದೆ ಅಂತೇಳಿ. ಸೊ ನಮ್ಮೆಲ್ಲ ಸಾರ್ವಜನಿಕರ ಕೋಪರೇಷನ್ ಜೊತೆ ನಮ್ಮ ಗ್ರಾಮ ಪಂಚಾಯತಿ
ತಾಲೂಕಾ ಆರೋಗ್ಯ ಅಧಿಕಾರಿ ಕಾರ್ಯಾಲಯ ಕುಷ್ಟಗಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಮ್ಮ ಜುಮಲಾಪುರ ಗ್ರಾಮ ಪಂಚಾಯಿತಿಯ ಸಂಯುಕ್ತಾಶ್ರಯದಲ್ಲಿ ನಡೆಯತಕ್ಕಂಥ ಈ ಒಂದು ಮೆದುಳು ಜ್ವರ ಮುಂಜಾಗ್ರತೆ ಕ್ರಮ ನಿಯಂತ್ರಣ ಕುರಿತು ಕಾರ್ಯಾಗಾರಕ್ಕೆ ಆಗಮಿಸತಕ್ಕಂಥ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಹಾಗೂ ಶಾಲೆಯ ಮುಖ್ಯ ಉಪಾಧ್ಯಾಯರಿಗೂ, ಸರ್ವ ಸದಸ್ಯರಿಗೂ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೂ, ವರದಿಗಾರರಿಗೂ, ಈ ಒಂದು ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ.
ತಾಲೂಕಾ ಆರೋಗ್ಯ ಅಧಿಕಾರಿ ಕಾರ್ಯಾಲಯ ಕುಷ್ಟಗಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಮ್ಮ ಜುಮಲಾಪುರ ಗ್ರಾಮ ಪಂಚಾಯಿತಿಯ ಸಂಯುಕ್ತಾಶ್ರಯದಲ್ಲಿರತಕ್ಕಂಥ ಈ ಒಂದು ಮೆದುಳು ಜ್ವರ ಮುಂಜಾಗ್ರತೆ ಕ್ರಮ ನಿಯಂತ್ರಣ ಕುರಿತು ಕಾರ್ಯಾಗಾರಕ್ಕೆ ಆಗಮಿಸತಕ್ಕಂಥ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಹಾಗೂ ಶಾಲೆಯ ಮುಖ್ಯ ಉಪಾಧ್ಯಾಯರಿಗೂ, ಸರ್ವ ಸದಸ್ಯರಿಗೂ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೂ, ವರದಿಗಾರರಿಗೂ, ಈ ಒಂದು ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು.